ನಮಸ್ಕಾರ ವೀಕ್ಷಕರೇ, ಹವಾಮಾನ ಇಲಾಖೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿರುವಂತದ್ದು. ಸೊ ನಾಳೆಯಿಂದ 3 ದಿನಗಳ ಕಾಲ ಸತತವಾಗಿ ಮಳೆ ಬರ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು ಮಳೆ ಯಾವ ಯಾವ ಜಿಲ್ಲೆಗಳಲ್ಲಿ ಬರ್ತಾ ಇದೆ, ಸೊ ಯಾವ ಯಾವ ಶಾಲಾ ಕಾಲೇಜುಗಳ ರಜೆ ಘೋಷಣೆ ಮಾಡಲಾಗ್ತಾ ಇದೆ, ಯಾವ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಶಾಲಾ ಕಾಲೇಜುಗಳನ್ನ ರಜೆ ಘೋಷಣೆ ಕೊಡ್ತಾ ಇದ್ದಾರೆ, ಸೊ ಅಥವಾ ಇಲ್ವಾ, ರಜೆ ಘೋಷಣೆ ಮಾಡ್ತಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿ ಮಳೆ, ಹೆಚ್ಚಿನ ಮಳೆ, ಸುಂಟರ ಗಾಳಿ ಇಂತಹ ಒಂದು ಪರಿಸ್ಥಿತಿ ವಾತಾವರಣ ಉಂಟಾಗ್ತಾ ಇದೆ ಅನ್ನುವಂಥದ್ದನ್ನ ಸೊ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ ವೀಕ್ಷಕರೇ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಹಾಕುವಂತಹ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಕೂಡ ಆಲ್ ಅಂತ ಸೆಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈಗಾಗಲೇ ಈ ಒಂದು ಮಳೆ ಡಿಸೆಂಬರ್ ತಿಂಗಳಲ್ಲಿನೇ ಆಗ್ಬೇಕಾಗತ್ತಂತೆ. ಸೊ ಅದನ್ನು ಮುಂದೆ ಬಂದು ಬಂದು ಜನವರಿ ತಿಂಗಳಲ್ಲಿ ಇದೀಗ ಆಗ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಸೊ ಬಹಳಷ್ಟು ಜನ ಇನ್ನೇನಪ್ಪ ಮಳೆ ಆಗತ್ತ, ಇನ್ನೇನ್ ಬೇಸಿಗೆನೆ ಬಂದ್ಬಿಡತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿರ್ತೀರಿ. ಸೊ ಅಂತದ್ರಲ್ಲಿ ಈಗ ಮತ್ತೆ ಮಳೆರಾಯ ಸುರಿತಕ್ಕಂಥದ್ದು, ಮಳೆರಾಯ ಮತ್ತೆ ವಾಪಸ್ಸು ಬಂದಿರುವಂತದ್ದು ನಮಗೆ ಕಂಡು ಬರ್ತಾ ಇದೆ. ಹವಾಮಾನ ಇಲಾಖೆ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಯಾವ ಯಾವ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ ಅನ್ನುವಂಥದ್ದನ್ನ ನೋಡೋಣ. ರೆಡ್ ಅಲರ್ಟ್ ಘೋಷಣೆ ಮಾಡ್ತಕ್ಕಂತಹ ಜಿಲ್ಲೆಗಳು ಯಾವುವು ಅಂದ್ರೆ ದಕ್ಷಿಣ ಮಲೆನಾಡು, ನೆಕ್ಸ್ಟ್ ಕರಾವಳಿ ಜಿಲ್ಲೆಯಲ್ಲಿ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮಲೆನಾಡುವಲ್ಲಿ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ ಅಂತೆ. ಅದೇ ರೀತಿಯಾಗಿ ಇನ್ನು ಹಲವಾರು ಜಿಲ್ಲೆಗಳಿದಾವೆ. ಸಾಮಾನ್ಯವಾಗಿ ಮಳೆ ಆಗುವಂತಹ ಜಿಲ್ಲೆಗಳು ಯಾವುವಪ್ಪ ಅಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಕೂಡ ಆಗಲಿದೆ. ನೆಕ್ಸ್ಟ್ ಬೆಂಗಳೂರು, ತುಮಕೂರು, ದಾವಣಗೆರೆ, ಕೊಡಗು, ಮಂಡ್ಯ, ಚಾಮರಾಜನಗರ ಈ ಒಂದು ಜಿಲ್ಲೆಯಲ್ಲಿ ಕೂಡ ಮಳೆ ಆಗಲಿದೆ ಅಂತ ಒಂದು ರೆಡ್ ಅಲರ್ಟ್ ಗಳನ್ನ ಘೋಷಣೆ ಮಾಡಲಾಗಿದೆ. ಸೊ ಅದೇ ರೀತಿಯಾಗಿ ಶಾಲಾ ಕಾಲೇಜುಗಳನ್ನ ರಜೆ ಘೋಷಣೆ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದನ್ನ ನೋಡೋಣ. ಅದೇ ರೀತಿಯಾಗಿ ಸಾಮಾನ್ಯವಾಗಿ ಮೋಡ ಕವಿದ ವಾತಾವರಣ ಅಂದ್ರೆ ತಂಪು ವಾತಾವರಣ ಬಿಟ್ಟಿರತ್ತೆ ನೋಡಿ, ಮುಂಜಾನೆ ಮುಂಜಾನೆ ಎದ್ರೆ ಮಂಜು ಬಿದ್ದಿರತ್ತೆ. ಅದೇ ರೀತಿಯಾಗಿ ಯಾವುದೇ ರೀತಿ ಸೂರ್ಯನೇ ಕಾಣಿಸೋದಿಲ್ಲ, ಬಿಸಿಲು ಬಿದ್ದಿರತ್ತೆ ತುಂಬಾ. ಈ ಈ ರೀತಿ ವಾತಾವರಣ ಎಲ್ಲೆಲ್ಲಿ ಉಂಟಾಗತ್ತೆ, ಹೆಚ್ಚಾಗಿ ಥಂಡಿಗಳು, ಹೆಚ್ಚಿ ತಂಪಾದ ವಾತಾವರಣ ಟೋಟಲಿ ಎಲ್ಲೆಲ್ಲಿ ಉಂಟಾಗತ್ತೆ ಅನ್ನುವಂಥದ್ದನ್ನ ನೋಡೋದಾದ್ರೆ ಇಲ್ಲಿ ನೋಡಿ, ಶಿವಮೊಗ್ಗ ಜಿಲ್ಲೆ, ಚಿತ್ರದುರ್ಗ, ಮಂಗಳೂರು, ಚಿಕ್ಕಬಳ್ಳಾಪುರ, ಉಡುಪಿ, ಧಾರವಾಡ, ಯಾದಗಿರಿ ಈ ಒಂದು ಜಿಲ್ಲೆಗಳಲ್ಲಿ ಕೂಡ ಮೋಡ ಕವಿದ ವಾತಾವರಣಗಳು ಸೃಷ್ಟಿ ಆಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿರುವಂತದ್ದು ಹವಾಮಾನ ಇಲಾಖೆಯಿಂದ. ಆದಷ್ಟು ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯಿಂದಿರಿ. ಇಂತಹ ವಾತಾವರಣದಲ್ಲಿ ನಿಮಗೆ ಜ್ವರ ಬರೋದಾಗಿರ್ಲಿ, ಚಳಿಯಿಂದಾಗಿ ನೆಗಡಿ ಬರೋದಾಗಿರ್ಲಿ, ಕೆಮ್ಮುಗಳು ಬರೋದಾಗಿರ್ಲಿ, ಈ ರೀತಿ ನಿಮ್ಮಿಂದ ಮತ್ತೊಬ್ಬರಿಗೆ ಹರಡೋದಾಗಿರ್ಲಿ, ನಿಮ್ದು ಅಷ್ಟೇ ಅಲ್ಲ ನಿಮ್ಗೆ ಬರೋದು, ಮತ್ತೊಬ್ಬರಿಗೆ ಹರಡತ್ತೆ. ಥಂಡಿ ವಾತಾವರಣದಲ್ಲಿ ನಿಮ್ಗೆ ಗೊತ್ತಿರುವಂತದ್ದು, ತಂಪಾದ ವಾತಾವರಣದಲ್ಲಿ ಒಬ್ಬರಿಂದ ಒಬ್ಬರಿಗೆ ಈ ಒಂದು ಆರೋಗ್ಯ ಹಾನಿ ಉಂಟಾಗುತ್ತದೆ. ಇದಕ್ಕೆ ನೀವೇ ಒಂದು ನಿಮ್ಮ ಒಂದು ಬಾಡಿಗೆ ನೀವೇ ಸೆಕ್ಯೂರಿಟಿ ಆಗಿರ್ಬೇಕು. ಆದಷ್ಟು ಹೊರಗಡೆ ಹೋದ್ರೆ ಸ್ವೆಟರ್ ಗಳನ್ನ, ಜಾಕೆಟ್ ಗಳನ್ನ, ತಲೆ ಕ್ಯಾಪ್ ಗಳನ್ನ, ಕಿವಿ ಕ್ಯಾಪ್ ಗಳನ್ನ ಹಾಕೊಂಡು ಹೋಗ್ಬೇಕಾಗತ್ತೆ. ಅದೇ ರೀತಿಯಾಗಿ ಯಾರ್ಯಾರು ಈ ರೀತಿ ಈ ಒಂದು ಜಿಲ್ಲೆಗಳಲ್ಲಿ ಇದ್ದೀರಿ, ಶಿವಮೊಗ್ಗ, ಚಿತ್ರದುರ್ಗ, ಮಂಗಳೂರು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ.
ಆದಷ್ಟು ಗಿಡದ ಕೆಳಗಡೆ ನಿಲ್ಲೋದಾಗಿರ್ಲಿ, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಸಿಡ್ಲುಗಳಲ್ಲಾಗಿರ್ಲಿ, ಸಿಡ್ಲು ಬಿಡೋದು, ಈ ರೀತಿ ಗಿಡಗಳು ಮರಗಳು ಬೀಳೋದಾಗಿರ್ಲಿ, ಈ ರೀತಿ ಆಗ್ತಾ ಇರತ್ತೆ. ಮತ್ತೆ ಹೆಚ್ಚಿನ ಗಾಳಿಯಿಂದ ಟೊಂಗೆಗಳು ಮುರಿದು ಬೀಳ್ತಕ್ಕಂಥದ್ದು ಕಂಡು ಬರ್ತಾ ಇರತ್ತೆ. ಸೊ ಅದಕ್ಕೆ ಛತ್ರಿಗಳನ್ನ ಹೊರಗಡೆ ಹೋಗುವಾಗ ತೆಗೆದುಕೊಂಡು ಹೋಗಿ. ಯಾರ್ಯಾರಿಗೆ ಈಗಾಗಲೇ ರೆಡ್ ಅಲರ್ಟ್ ಘೋಷಣೆ ಆಗಿದೆ ಅವರೆಲ್ಲರೂ ಕೂಡ ಹೋಗೋದಾಗಿದ್ರೆ ಛತ್ರಿಗಳನ್ನ ಈ ರೀತಿ ಒಟ್ಟಾರಾಗಿ ನಿಮ್ಮ ಪ್ರೊಟೆಕ್ಟ್ ಮಾಡ್ಕೊಂಡು ನೀವು ತಿರುಗಾಡಿ ಅಷ್ಟೇ, ಮತ್ತೇನಿಲ್ಲ. ಸೊ ಅದಕ್ಕೋಸ್ಕರ ಹವಾಮಾನ ಇಲಾಖೆ ಈ ಒಂದು ಅಪ್ಡೇಟ್ ಅನ್ನ ಕಳಿಸಿದೆ. ಅದೇ ರೀತಿಯಾಗಿ ಇನ್ನು ಶಾಲಾ ಕಾಲೇಜುಗಳು ವಿದ್ಯಾರ್ಥಿಗಳು ಕಾಯ್ತಾ ಇರ್ತೀರಿ, ನಂಗೆ ಗೊತ್ತಿದೆ. ಸೊ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳು ರಜೆ ಘೋಷಣೆ ಆಗಿಲ್ಲ. ಸೊ ಈಗಾಗಲೇ ನಿಮಗೆ ಘೋಷಣೆ ಕೊಟ್ಟಿದ್ರು ಮೊದಲೇ. ಏನಪ್ಪಾ ಅಂದ್ರೆ ಈ ಒಂದು ಡಿಗ್ರಿ ಎಕ್ಸಾಮ್ಗಳಿದ್ವು. ಡಿಗ್ರಿ ವಿದ್ಯಾರ್ಥಿಗಳಿಗೆ ಒಂದು ಎಕ್ಸಾಮ್ ಪರ್ಪಸ್ ಒಂದು ರಜೆಗಳನ್ನ ಘೋಷಣೆ ಮಾಡಿತ್ತು. ಯಾಕಂದ್ರೆ ಎಕ್ಸಾಮ್ಗೆ ಒಂದು ಓದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಓದ್ಕೊಳ್ಳೋದಕ್ಕೋಸ್ಕರ ನಿಮಗೆ ರಜೆ ಘೋಷಣೆ ಮಾಡಿತ್ತು. ಸೊ ಹೀಗಾಗಿ ನೀವು ಓದ್ಕೊಂಡು ಎಕ್ಸಾಮ್ ಗಳನ್ನ ಬರೀಬೇಕಂತ ಹೇಳ್ಬಿಟ್ಟು ಸುಮಾರು ಒಂದು 10ರಿಂದ 15 ದಿನ ಕೊಟ್ಟಿತ್ತು. ಅದರಲ್ಲಿ ನಿಮ್ಮ ಶಾಲಾಗಳು, ನಿಮ್ಮ ಕಾಲೇಜುಗಳು ಎಷ್ಟು ದಿನ ಕೊಟ್ಟಿರ್ತವೆ ಅದರ ಆಧಾರದ ಮೇಲೆ ನಿಮ್ಗೆ ಆ ರಜೆ ಸಿಕ್ಕಿರತ್ತೆ. ಅಂದ್ರೆ ಒಬ್ಬೊಬ್ರದ್ದು ಸಿಲೆಬಸ್ ಮುಗ್ದಿರೋದಿಲ್ಲ. ಸೊ ಹೀಗಾಗಿ ಇನ್ನೊಂದ್ ಸ್ವಲ್ಪ ಇನ್ನೊಂದ್ 4-5 ದಿನ ಜಗೋನ ಅಂತ ಹೇಳ್ಬಿಟ್ಟು ಇನ್ನೊಂದ್ 4-5 ದಿನಗಳಲ್ಲಿ ಆ ಒಂದು ಸಿಲೆಬಸ್ ಅನ್ನ ಮುಗಿಸಿ ಮತ್ತೆ ರಜೆ ಕೊಟ್ಟಿರ್ತಾರೆ. ಸೊ ಹೀಗೆ ಬಹಳಷ್ಟು ಕಡೆ ಡಿಗ್ರಿ ವಿದ್ಯಾರ್ಥಿಗಳಿಗೆ ರಜೆ ಘೋಷಣೆ ಮಾಡಿದ್ವು. ಸೊ ಅದೇ ಆಯಾ ಜಿಲ್ಲೆಗಳಲ್ಲಿ ಒಂದು ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ಸೊ ಅದನ್ನ ನಾನು ನಿಮಗೆ ಮೊದಲೇ ತಿಳಿಸ್ಕೊಟ್ಟಿದ್ದೆ. ಈಗಾಗಲೇ ಎಕ್ಸಾಮ್ಗಳು ಕೂಡ ಸ್ಟಾರ್ಟ್ ಆಗಿ ಎಂಡ್ ಆಗ್ಲಿಕ್ಕೆ ಬಂದಿದ್ದಾವೆ. ಸೊ ಈಗ ಸದ್ಯದಲ್ಲಿ ಯಾವುದೇ ರೀತಿಯಾದಂತಹ ರಜೆ ನಿಮಗೆ ಘೋಷಣೆ ಮಾಡಿಲ್ಲ, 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 ಮಾಡಿದೆ ಅಂತ ಹೇಳ್ಬಿಟ್ಟು ಅನ್ಕೊಳ್ಬೇಡಿ. ಮತ್ತೆ ವಿಡಿಯೋ ಶಾರ್ಟ್ ಆಗಿ ಕಡಿಮೆ ನೋಡಿರ್ತೀರಿ. ಸೊ ಮೊದಲನೇ ಹಂತದಲ್ಲಿ ಸ್ವಲ್ಪ ನೋಡಿರ್ತೀರಿ, ಮುಂದ್ಗಡೆ ನೋಡಿರೋದಿಲ್ಲ. ಅವರು ಕೂಡ ಕಮೆಂಟ್ಸ್ ಗಳಲ್ಲಿ ಮಾಡ್ತಾ ಇರ್ತೀರಿ ಕಮೆಂಟ್, ಶಾಲಾ ಕಾಲೇಜುಗಳು ರಜೆ ಘೋಷಣೆ ಆಗಿಲ್ಲ, ನೀವು ರಜೆ ಘೋಷಣೆ ಮಾಡಿದಿರಾ ಅಂತ ಹೇಳ್ತಿ ಅನ್ಕೊಂಡಿರ್ತೀರಿ. ಆ ರೀತಿ ಕಮೆಂಟ್ ಕೂಡ ಮಾಡಿರ್ತೀರಿ. ವಿಡಿಯೋನ ಪೂರ್ತಿಯಾಗಿ ನೋಡು ಅಂತ ಹೇಳೋದು ಯಾಕೆ ಅಂದ್ರೆ ಇದಕ್ಕೇನೆ. ಪೂರ್ತಿಯಾಗಿ ನೋಡಿದ್ರೆ ಮಾಹಿತಿ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಯಾವುದೇ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿಲ್ಲ. ಸೊ ಹೀಗಾಗಿ ಯಾರು ಕೂಡ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ಸೊ ನಿಮ್ಮ ನಿಮ್ಮ ಶಾಲಾ ಕಾಲೇಜುಗಳಲ್ಲಿ ಯಾವುದೇ ಕಾರಣಕ್ಕಾಗಿ ಘೋಷಣೆ ಮಾಡಿದ್ರು ಸಹಿತ ಅವರು ಕಾರಣ ಹೇಳ್ತಾರೆ ಅಷ್ಟೇ. ಸೊ ಇಷ್ಟು ನಾನು ಅಪ್ಡೇಟ್ ಕೊಡಬೇಕಾಗಿತ್ತು, ಅಪ್ಡೇಟ್ ಕೊಟ್ಟಿದ್ದೀನಿ. ಸೊ ಆದಷ್ಟು ಹೊರಗಡೆ ಹೋಗುವಾಗ ಎಲ್ಲರೂ ಕೂಡ ನಿಮ್ಮ ಪ್ರೊಟೆಕ್ಟ್ ನಲ್ಲಿ ನೀವು ಇರಿ.